Good morning, ಎಲ್ಲರೂ ಹೇಗಿದ್ದೀರಾ? Sunday Sunday has a fun day. So ನಮ್ಮ ಮನೆ ಡ್ಯೂಟಿಗೆ ಹೋದರು. ನಾನು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ದಿನ ಹೇಳೋಕ್ಕಿಂತ ಚೂರು ಬೇಗ ಇದೆ, 1 ಅವರ್ ಬೇಗ ಎದ್ದಿದ್ದೆ. ಅವ್ರಿಗೆ ತಿಂಡಿ ಮಾಡಿಕೊಟ್ಟು ಕಾಫಿ ಕುಡ್ಕೊಂಡು ಹೋದರು. ಅವ್ರು ಹೋದ್ಮೇಲೆ ನಾನು ನೆಲ ಒರೆಸಿ, ಸ್ನಾನ, ಬಟ್ಟೆ ತೊಳೆದು, ಸ್ನಾನ ಮಾಡಿ, ಪೂಜೆ ಮಾಡಿ, ನಾನು ಅಷ್ಟೊತ್ತಿಗೆ ಪೂಜೆಗೆ ರೆಡಿ ಆಗ್ತಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಎದ್ದ. ಅವನಿಗೆ ಸಮಾಧಾನ ಮಾಡಿ ಪೂಜೆ ಮಾಡಿ ಈಗ ಕಾಫಿ ಕುಡಿತಾ ಇದ್ದೀನಿ. ಇನ್ನು ದೋಸೆ ಮಾಡಬೇಕು. ಅವನಿಗೆ ಸ್ವಲ್ಪ ಬಜೆ ಹಾಕಿದೆ, ಒಂದಿಷ್ಟತ್ತ ಸಮಾಧಾನ ಆದ. ಈಗ ಎದುರುಗಡೆ ಮನೆಗೆ ಹೋಗಿದ್ದಾನೆ ನೋಡಿ, ಹೋಗಿ ಕೂತ್ಕೊಂಡದಾನೆ ಬೆಳಗ್ಗೆನೆ. ಸಿ ನೋಡಿ ನಮ್ಮನೆ ಅವಸ್ಥೆನ. ಏನು ಹೇಳೋದು? ಬೆಳ್ಳುಳ್ಳಿ, ಲಸುನ್, ಏನು ಹೇಳೋ? ಲಸುನ್. ದೇವ್ರಿ, ಒಂದು ಪಾತ್ರೆ ಇಲ್ಲ ಬುಟ್ಟಿ ಒಳಗೆ ನೋಡಿ, ಎಲ್ಲ ಇಲ್ಲೇ ಇದಾವೆ. ಈ ಕಡೆಯಿಂದ ಜೋಡಿಸ್ಕೊಂತ ಹೋಗ್ಯಾನ ಅಲ್ಲಿ ತನಕ ಅವನು. ಪಪ್ಪಂಗೆ ಅಮ್ಮಂಗೆ ಅಂತ ತಟ್ಟೆ ಇಡ್ತಾನೆ, ಅವನ ತಟ್ಟೆ ಎಲ್ಲ ಇಟ್ಟ ಗೊತ್ತಿಲ್ಲ. Where is your plate? ಬೆಳ್ಳುಳ್ಳಿ ಗುದ್ದಿ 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 ಹಾಕ್ತಾನೆ ಎಲ್ಲ ಕಡೆ. ಇಲ್ಲಿ ನೋಡಿಲ್ಲಿ, ನಾನು ನೋಡಿಲ್ಲ, ಚೂರು ನೋಡಿಲ್ಲ. ಏನು ಹೇಳ್ಬೇಕು ಈ ಹುಡುಗ ಹೇಳಿ ಫ್ರೆಂಡ್ಸ್. ಪೂರ್ತಿ ಬೆಳ್ಳುಳ್ಳಿ ಗುದ್ದು ಹಾಕ್ಕೊಂಡು ಅದನ್ನು ಹುರಿತದೆ ಬಾಂಡಿಗೆ ಹಾಕ್ಕೊಂಡು ಕೆಳಗೆ ಎಂತಾತು ಮುಖ ಎಲ್ಲ ಕರ್ರು ಮಾಡಿ ಇಟ್ಕೊಂಡಾನೆ. ಮಗ ಪಕ್ಕದ ಮನೇಲಿ ಹೋಗಿ ಟೈಮ್ ಪಾಸ್ ಮಾಡ್ತಿದ್ದಾನೆ. ನಾನು ಒಂದು 5 ನಿಮಿಷ ಹೋಗಿ ಕೂತ್ ಬರ್ತೀನಿ. ನೋಡಿ ಇಲ್ಲಿ ಸ್ವಸ್ತಿಕ್ನ ಈಗಷ್ಟೇ ಮಲಗಿ ಎದ್ದ. ಏ ಮುರಿತದ ಮಗನೇ, ಹಂಗೆಲ್ಲ ಮಾಡಬಾರ್ದು. ತೆಗಿತೀನಿ ತಡಿ, ಬಿಡು ಬಿಡು ಬಿಡು, ನಾನು ತೆಗಿತೀನಿ ಹೇಳು, ನೀ ಎದ್ದೇಳು. Hi friends, good evening. ಇವನ್ನ ಕರ್ಕೊಂಡು ಕೆಳಗಡೆ ಆಟ ಆಡ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೀದಾ ಮಣ್ಣಿಗೆ ನೋಡಿ, ಬೇಡ ಅಂದರೂ ಅದನ್ನೇ ಮಾಡೋದು. ಇಲ್ಲಡು ಸ್ಮೈಲ್ ಮಾಡು ಒಂದು. ಕೆಳಗಡೆಯಿಂದ ಆಟ ಆಡ್ಕೊ ಬಂದ. ಏನೋ ಪುಣ್ಯಕ್ಕೆ ಒಂದು ಸುಮಾರು ಸತಿ ಕರೆದೆ, ಬರಲ್ಲ ಬರಲ್ಲ ಅಂದ. ಆಮೇಲೆ ಹೆಂಗೋ ಬರ್ತೀನಿ ನನ್ನಪ್ಪ, ಯಾಕೋ ಒಂದು ಸ್ವಲ್ಪ ದಿನದಿಂದ ಕರೆದ ತಕ್ಷಣ ಬರ್ತಾನೆ, ಅದೇ ನನ್ನ ಪುಣ್ಯ. ಈಗ ಗಂಟೆ 8. ಈಗ ಬಂದು ಸ್ನಾನ ಮಾಡಿಸಿ ನನಗೆ ಅಡುಗೆ ಮಾಡಬೇಕು. ಅವನಿಗೆ ಒಂಚೂರು ಒಂದು ಅರ್ಧ ಲೋಟ ಹಾಲು ಕುಡಿಯೋಕೆ ಕೊಟ್ಟೆ ಜಬರ್ದಸ್ತಿಲಿ, ಏನೇನೋ ಸುಳ್ಳು ಹೇಳಿ ಕುಡ್ದ. ಈಗ ಅಡುಗೆ ಮಾಡೋಕ್ಕೆ ಹೋಗ್ಬೇಕು. ಚಲೋ, ಅಡುಗೆ ಮಾಡಿ ಸಿಗ್ತೀನಿ. ಏನು ಅಡುಗೆ ಮಾಡೀನಿ ಅಂತ ಆಮೇಲೆ ಹೇಳ್ತೀನಿ. ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ಮೊಟ್ಟೆ ಬಿರಿಯಾನಿ ಮಾಡಿದೆ. ಅರ್ಧ ಊಟ ಆದ ತಕ್ಷಣ ನೆನಪಾತೆ ಅಂತ ಅಡುಗೆ ಮಾಡಿದೆ ಅಂತ ಹೇಳೋಕ್ಕೆ. ಇದು ನೋಡಿ, ಇವನಿಗಂತ ವೈಟ್ ರೈಸ್, ಇವ್ನು ತಿಂತಾ ಇಲ್ಲ, ಖಾರ ಇಲ್ಲ ಆದರೂ ತಿಂತಿಲ್ಲ. ಇದು ನೆಲ್ಲಿಕಾಯಿ ಚಟ್ನಿ, ಇದು ಟೊಮೊಟೊ ಚಟ್ನಿ ನೋಡಿ.
ಇವತ್ತು ಸಂಡೆ ಅಲ್ಲ, ಸೊ ಹಾಗಾಗಿ. ಏ, ಮುಟ್ಬೇಡ, ಬಿಸಿ. ಇವರಪ್ಪ ಡ್ಯೂಟಿ ಮುಗಿಸಿ ಬರೋದು ಲೇಟ್ ಆಯಿತು. ಹಾಗಾಗಿ ನಾನು ನನ್ನ ಮಗ ಊಟ ಮಾಡ್ತಾಯಿದ್ವಿ. ಊಟ ಮುಗೀತಾ ಬಂತು, ಒಂದು ಅರ್ಧ ಊಟ ಮುಗ್ದಿದೆ. ಅರ್ಧ ಅರ್ಧ ಊಟ ಆಗೋಕ್ಕೂ ನೆನಪಾಗಿದೆ. ಅಯ್ಯೋ, ನಾಟಕ ಮಾಡ್ತಾ ಇದ್ದಂತಡಿ. ಫ್ರೆಂಡ್ಸ್, ನಾನು ನನ್ನ ಮಗ ಮಲಗ್ತಾ ಇದ್ದೀವಿ ಈಗ. ಗುಡ್ ನೈಟ್ ಹೇಳು, ಇದು ತೆಗ್ದು ಹೇಳು. ಗುಡ್ ನೈಟ್, ಬೆಳಗ್ಗೆ ಸಿಗ್ತೀವಿ. ಬಾಯ್ ಬಾಯ್. ಮುತ್ಕೊಡು ಎಲ್ರಿಗೂ, ಮುತ್ಕೊಡು. ವಾ, very good. Bye friends, good night. ಹ್ಞೂ.